ಪ್ರತಿಯೊಬ್ಬನಿಗೂ ಕೂಡ ಒಂದು ಯಶಸ್ಸು ಬೇಕು ಅನ್ನುವಂಥದ್ದಿರುತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್, ಇನ್ಕ್ರಿಮೆಂಟ್ ಇರ್ಬೋದು, ವ್ಯವಹಾರದಲ್ಲಿ ಅಭಿವೃದ್ಧಿ, ಲಾಭ ಅನ್ನುವಂಥದ್ದಿರ್ಬೋದು. ಎಲ್ಲ ಯಶಸ್ಸುಗಳನ್ನು ಪ್ರತಿಯೊಬ್ಬನೂ ಅಪೇಕ್ಷೆ ಪಡ್ತಾ ಇರ್ತಾನೆ. ಪ್ರತಿಯೊಬ್ಬನಿಗೂ ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಏನೋ ಒಂದು ಅಧಿಕಾರ ಪ್ರಾಪ್ತಿ ಮಾಡಿಕೊಳ್ಳಬೇಕು, ಜಯ ಗಳಿಸಬೇಕು ಅನ್ನುವಂಥದ್ದಿರುತ್ತೆ. ಹಾಗಾದ್ರೆ ಈ ಮಂತ್ರ ಹೇಳ್ಕೊಳ್ಳಿ. ಈ ಮಂತ್ರದಿಂದ ನಿಮ್ಗೆ ಎಲ್ಲಾ ಶುಭ ಫಲಗಳು ಸಿಗತ್ತೆ. ನೀವೇನು ಬಯಸ್ತೀರೋ ಅದೆಲ್ಲವೂ ಕೂಡ ನಿಮ್ಗೆ ಈ ಮಂತ್ರದಿಂದ ಸಿಗತ್ತೆ. ಹೆಸರೇ ಹೇಳುವ ಹಾಗೆ ರಾಜಮಾತಂಗಿ ಮಂತ್ರ ಅಥವಾ ರಾಜಶ್ಯಾಮಲಾ ಮಂತ್ರ ಅಥವಾ ರಾಜಯೋಗ ಕೊಡುವಂತಹ ಮಂತ್ರ ಈ ರಾಜಮಾತಂಗಿ ಮಂತ್ರ. ಈ ರಾಜಮಾತಂಗಿ ಮಂತ್ರವನ್ನು ಹೇಳ್ಕೊಂಡ್ರೆ ರಾಜಾಧಿಕಾರ, ರಾಜಯೋಗ ಅನ್ನುವಂಥದ್ದು ನಿಮಗೆ ಪ್ರಾಪ್ತವಾಗತ್ತೆ. ಯಾವಾಗಲೂ ಕೇಳ್ತೀರಲ್ವ ನೀವು, ರಾಜಯೋಗ ಹೇಗೆ ಬರುತ್ತೆ, ಯಾವಾಗ ಬರುತ್ತೆ ಅನ್ನುವಂಥದ್ದು. ಆ ರಾಜಯೋಗ ತಂದು ಕೊಡ್ತಕ್ಕಂತಹ ಮಂತ್ರ ಇದಾಗಿದೆ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಪ್ರತಿನಿತ್ಯ ರಾಜಯೋಗ ಪ್ರಾಪ್ತವಾಗಲಿ. ಓಂ ಐಂ ಕ್ಲೀಂ ಸೌಹು ಐಂ ಹ್ರೀಂ ಶ್ರೀಂ ಓಂ ನಮೋ ಭಗವತಿ ಶ್ರೀ ಮಾತಂಗೇಶ್ವರಿ ಸರ್ವಜನ ಮನೋಹರಿ ಸರ್ವರಾಜವಶಂಕರಿ ಸರ್ವಮುಖರಂಜನಿ ಸರ್ವ ಸ್ತ್ರೀ ಪುರುಷ ವಶಂಕರಿ ಸರ್ವದುಷ್ಟಮೃಗವಶಂಕರಿ ಸರ್ವಲೋಕವಶಂಕರಿ ಮಮ ಅಭೀಷ್ಟಂ ಸರ್ವಜನಂ ಮೇ ವಶಮಾನಯ ಹ್ರೀಂ ಶ್ರೀಂ ಕ್ಲೀಂ ಐಂ ಮಾತಂಗೇ ಸ್ವಾಹ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಯಶಸ್ಸು ಪ್ರಾಪ್ತವಾಗತ್ತೆ. ಇನ್ನೊಮ್ಮೆ ಹೇಳಿಕೊಡ್ತಾ ಇದ್ದೇನೆ. ಓಂ ಐಂ ಕ್ಲೀಂ ಸೌಹು ಐಂ ಹ್ರೀಂ ಶ್ರೀಂ ಓಂ ನಮೋ ಭಗವತಿ ಶ್ರೀ ಮಾತಂಗೇಶ್ವರಿ ಸರ್ವಜನ ಮನೋಹರಿ ಸರ್ವರಾಜವಶಂಕರಿ ಸರ್ವಮುಖರಂಜನಿ ಸರ್ವ ಸ್ತ್ರೀ ಪುರುಷ ವಶಂಕರಿ ಸರ್ವದುಷ್ಟ ಮೃಗ ವಶಂಕರಿ ಸರ್ವಲೋಕವಶಂಕರಿ ಮಮ ಅಭೀಷ್ಟಂ ಸರ್ವಜನಂ ಮೇ ವಶಮಾನಯ ಹ್ರೀಂ ಶ್ರೀಂ ಕ್ಲೀಂ ಐಂ ಮಾತಂಗೇ ಸ್ವಾಹ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ರಾಜಾಧಿಕಾರ, ರಾಜಯಶಸ್ಸು, ರಾಜಯೋಗ ಅನ್ನುವಂಥದ್ದು ಸಂಪೂರ್ಣವಾಗಿ ಪ್ರಾಪ್ತವಾಗತ್ತೆ. ಎಲ್ಲ ಕಷ್ಟಗಳು ದೂರವಾಗಿ ರಾಜಯೋಗ ಅನ್ನುವಂಥದ್ದು ಪ್ರತಿನಿತ್ಯ ನಿಮಗೆ ಪ್ರಾಪ್ತವಾಗತ್ತೆ.